ಓಕೆ, ಈಗ ನೀವು ಇಬ್ಬರು ಒಂದೇ ಥರ ಇರ್ತಿರಲ್ಲ, ಸೊ ಇಲ್ಲಿ ಏನು ಏನು ಸ್ಟಡಿ ಮಾಡ್ತಿದ್ರಿ ನೀವು?
B L L B study ಮಾಡಕತ್ತಿದ್ವಿ sir.
ಇಬ್ಬರು ಒಂದೇ ಒಂದೇ ಕ್ಲಾಸ್?
ಹಾಂ ರೀ. ಹಾಂ ರೀ.
ಓಕೆ, ಈಗ ಇನ್ ಕೇಸ್ ನೀವು ಒಬ್ಬರು ಹೋಗಿರ್ತೀರಿ, ಒಬ್ಬರು ಹೋಗಿರಂಗಿಲ್ಲ,
ಹಾಂ.
ಸಡನ್ನಾಗಿ ಅಲ್ಲಿ ಟೀಚರ್ಸ್ ಯಾರು ಅಂಥೇಳಿ ಕಂಡುಹಿಡಿತಾರೆ ನಿಮ್ಗೆ, ಹೆಂಗೆ ಫೈಂಡ್ ಔಟ್ ಮಾಡ್ತಾರೆ ಅಂತೇಳಿ?
ಇಲ್ರಿ, ನಾವು ಇಬ್ಬರು ಎಲ್ಲಿ ಒಬ್ಬರು ಬಿಟ್ಟು ಒಬ್ರು ಎಲ್ಲಿ ಅಡುಗೆ ಅಡುಗೆ ಹೋಗೇ ಇಲ್ಲ ರೀ.
ಹೋಗಂಗೇ ಇಲ್ಲ ನೀವು, ಇಬ್ಬರು ಸೇರೇನೇ ಇರ್ತೀರಿ.
ಹಾಂ, ಹೋಗಂಗಿಲ್ಲ. ಅಂದ್ರೆ ಎಲ್ಲಾರು ನಾ ಹೋಗಿನಂತ ಇಟ್ಕೋರಿ, ನಾ ಬರೋ ತನಕ ಇವ್ ಊಟ ಮಾಡಂಗಿಲ್ಲ ರೀ.
ಹಾಂ ಹಾಂ.
ಮತ್ತು ನಾ ಇವ್ ನಾ ನಾ ಎಲ್ಲಾರು ಹೋಗಿರ ನಾನು ಅಲ್ಲಿ ಊಟ ಮಾಡಿರಂಗಿಲ್ಲ ರೀ. ಇಬ್ಬರೂ ಇದ್ದಾಗನ ಊಟ ಹೋಕತ್ರಿ, ಇಲ್ಲಾಂದ್ರೆ ಊಟನ ಹೋಗಂಗಿಲ್ಲ ರೀ.
ಓನ್
ಅಂದ್ರೆ ಒಂದಾಗಲೇ ಊಟ ಮಾಡ್ತೀವಿ ರೀ ಈಗಾದರೂ ರೀ.
ಹಾಂ ರೀ.
ಒಂದೇ ತಾಟೊಳಗೆ ಊಟ ಮಾಡ್ತೀರಿ ಇಬ್ಬರು?
ಹಾಂ ರೀ.
ಹಾಂ.
ಇಲ್ಲಿ ತನೂ ಹಾಗೆ?
ಹಾಂ, ಇಲ್ಲಿ ತನಕ ಹಂಗೆ ರೀ, ಈಗಾದರೂ ಹಂಗೆ ರೀ.
ಈಗಾದರೂ ಹಂಗೆ ರೀ.
ಈಗ ಮನೆ ಒಳಗಾಗಲಿ ಹೊರಗಡೆ ಆಗಲಿ ನೀವು ಊಟ ಒಬ್ರನ್ನೊಬ್ರು ಬಿಟ್ಟು ಮಾಡಂಗಿಲ್ಲ.
ಇಲ್ಲ ರೀ, ಮಾಡಂಗಿಲ್ಲ ರೀ.
ಸೊ ಇಬ್ಬರು ಒಂದೇ ಸಾರಿ ಊಟ ಮಾಡ್ತೀರಿ.
ಹಾಂ.
ಹ್ಞೂ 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 ಹ್ಞೂ.
ಅಂದ್ರೆ ಒಬ್ಬರು ಬ ಅಂದ್ರೆ ಈಗಾಗಲೇ ನಾವು ಅಕ್ಕಗಳ ಮನೆಗೆ ಹೋಗಿದ್ದೀವಿ ರೀ. ನಾ ಶ್ರಾವಣ ಕರ್ಯಾಕತ್ರಿ, ಇವ್ರು ಹೋಗಿದ್ದಿಲ್ಲ ರೀ.
ಓಕೆ. ಹಾಂ ಹಾಂ
ಅವರು ಮನ್ಯಾಗ ಇದ್ರಿ. ನಾ ಅಲ್ಲಿ ಊಟ ಮಾಡಿದಿಲ್ಲ ರೀ, ಇವ್ ಇಲ್ಲಿ ಊಟ ಮಾಡಿದಿಲ್ಲ ರೀ.
ಹಾಂ
ನಾ ಮತ್ತೆ ಆರು ಗಂಟೆಗೆ ಮುಗಿಸ್ಕೊಂಡು ಅಲ್ಲಿ ಚಾ ಕುಡಿ ಅಂದ್ರೆ ಚಾ ಕುಡ್ದಿಲ್ಲ ರೀ, ನೀರು ಕುಡ್ದಿಲ್ಲ ರೀ, ಏನೂ ಮಾಡಿಲ್ಲ ರೀ.
ಹಾಂ.
ಇವನು ಮನ್ಯಾಗಿಲ್ಲ ರೀ, ಚಾ ಕುಡ್ದಿಲ್ಲ, ನೀರು ಕುಡ್ದಿಲ್ಲ, ಏನೂ ಮಾಡಿಲ್ಲ ರೀ. ನಾವು ಬಂದ ಬಳಿಕ ಇಬ್ಬರು ಕೂಡಿಸಿ ಒಂದಾಗಲ ಊಟ ಮಾಡಿ ಆಮೇಲೆ ತೊಗೊಂಡು.
ಮತ್ತು ಇದಕ್ಕೆ ನಿಮ್ಮ ನಿಮ್ಮ ಮನೆಯೊಳಗೆ ನಿಮ್ಮ ತಂದೆ ತಾಯಿ ಏನೂ ಹೇಳಂಗಿಲ್ಲ ಇದಕ್ಕೆ? ನಿಮ್ಗೆ ಯಾಕೆ ನೀವು ಒಬ್ಬರಿದ್ರೆ ಊಟ ಮಾಡಿರಿ ಅಂಥೇಳಿ ಹಿಂಗೇನೂ ಹೇಳಂಗಿಲ್ಲ ನಿಮ್ಗೆ?
ಹೇಳಂಗಿಲ್ಲ ರೀ.
ಇಲ್ಲ ರೀ.
ಅವ್ರಿಗೆ ಗೊತ್ತು ಅದ ಇಬ್ಬರು ಸೇರಿನೇ ಮಾಡ್ತಾರೆ ಅಂಥೇಳಿ.
ಹಾಂ, ಗೊತ್ತೈತೆ. ಹಾಂ, ಅದಕ್ಕೆ ಅವ್ರು ಒಬ್ರನ್ನ ಒಬ್ರನ್ನ ಬಿಟ್ಟು ಎಲ್ಲಿ ಕಳ್ಸಂಗಿಲ್ಲ ರೀ. ಫಸ್ಟ್ ಒಬ್ರ ಹೋಗಿದ್ದೀವಿ ರೀ, ಈಗ ಇಬ್ರಿಗೆ ಕೂಡಿಸಿ ಗಾಡಿ ಗಾಡಿ ಕೊಂಡಿಸಿ ಕೊಟ್ಟಾರ ರೀ, ಸ್ಕೂಟಿ ರೀ.
ಹ್ಞೂ. ಹಾಂ ಹಾಂ.
ಹೋಗುತ್ನ್ಯಾಗ ನಾ ಹೊಡಿತೇನೆ ರೀ, ಬರುತ್ನ್ಯಾಗ ಅವ ಹೊಡಿತಾನೆ ರೀ. ಇಬ್ರು ಹೋಗುದಿತ್ತಾರೆ, ಇಬ್ರು ಕೂಡಿಸಿ ಹೋಗ್ತೀವಿ ರೀ.
ಹ್ಞೂ ಹ್ಞೂ. ಒಬ್ಬೊಬ್ಬರೇ ಎಲ್ಲೂ ಹೋಗಂಗೇ ಇಲ್ಲ ನೀವು.
ಎಲ್ಲಿ ಎಲ್ಲಿ ಇದುವರೆಗೆ ಎಲ್ಲಿ ಹೋಗಿ ಅಲ್ಲ ರೀ.
ಮತ್ತು ಆಮೇಲೆ ನಿಮ್ಮದು ಡ್ರೆಸ್ ಕೋಡ್ನ ಅಬ್ಸರ್ವ್ ಮಾಡಿದಾಗ, ಇದಲ್ಲ ಫ್ರ ಪ್ರತಿ ಸರಿನೂ ನಾನು ನಿಮ್ಮ ಡ್ರೆಸ್ ಕೋಡ್ ಅಬ್ಸರ್ವ್ ಮಾಡಿದಾಗ ಎಲ್ಲೋ ಹೊರಗಡೆ ನೀವು ಹೋಗ್ತಿರ್ಬೇಕಾದ್ರೆ ಒಂದೇ ಥರ ಡ್ರೆಸ್ ಕೋಡ್ ಇರ್ತದೆ.
ಹಾಂ ರೀ.
ಏನು ಅದ್ರದ್ದು ಏನು ಹಿನ್ನೆಲೆ ಏನು ಅಂತೇಳಿ, ಯಾಕೆ ನೀವು ಒಂದೇ ಥರ ಡ್ರೆಸ್ ಹಾಕ್ತೀರಿ? ಅಥವಾ ನಾವು ಇಬ್ಬರು ಒಂದೇ ಥರ ಕಾಣಿಸ್ತೀವಿ, ಒಂಥರ ಅಟ್ರ್ಯಾಕ್ಷನ್ ಆಗಲಿ ಅಂತ ಅನ್ನೋದಕ್ಕೋಸ್ಕರನೋ, ಅಥವಾ ಈ ಮೊದಲಿಂದನೂ ಹಿಂಗೆ ಬಂದದನೋ, ಅದಕ್ಕೇನಾರ ಒಂದು ಹಿನ್ನೆಲೆ?
ಇಲ್ಲ ಅಂದ್ರೆ ಹಾಂ,
ಮೊದಲಿಂದನೂ ಹೆಂಗೈತೆ ರೀ.
ಹಾಂ.
ಅಂದ್ರೆ ಇವ್ನ ಬ್ರೆಸ್ಟ್ ಇವ್ ಡ್ರೆಸ್ ಕೋಡ್ ಚೇಂಜ್ ಆಕೈತೆ ಅಂದ್ರೆ ನಾ ಡ್ರೆಸ್ ಕೊಂಡ್ರೆ ಮನುಷ್ಯ ಬರಂಗಿಲ್ಲ ರೀ. ಅಂದ್ರೆ ಇವಂಗೂ ಮನ್ಸಿಗೆ ಬರಂಗಿಲ್ಲ ರೀ, ನನಗೂ ಮನ್ಸಿಗೆ ಬರಂಗಿಲ್ಲ ರೀ.
ಹ್ಞೂ. ಓಕೆ.
ಅಂದ್ರೆ ಇವಂಗೆ ಮೆಚ್ಚಿದ್ದು ಇವಂಗೆ ಯಾವ್ದು ಉಪಯೋಗ ಆಕತ್ರ, ನನಗೂ ಅದು ಉಪಯೋಗ ಆಕತ್ರ. ನನಗೆ ಯಾವ್ದು ಉಪಯೋಗ ಆಕತ್ರಲ್ಲ, ಇವ್ರಿಗೆ ಯಾವ್ದು ಉಪಯೋಗ ಆಕತ್ರ.
ಹ್ಞೂ ಹ್ಞೂ
ಮತ್ತು ಡ್ರೆಸ್ ನಾವು ಹೊಲ್ಸೋದಕ್ಕೆ ಹಾಕ್ತೇವ್ರಿ.
ಹ್ಞೂ
ಮಾಪ್ ಇವ್ರು ಒಬ್ಬರದ ಕೊಡ್ತೇವ್ರಿ, ಇಬ್ಬರದ್ದು ಕೊಡಂಗಿಲ್ಲ ರೀ ಮಾಪ್ ರೀ.
ಹ್ಞೂ ಹ್ಞೂ ಹ್ಞೂ. ಸೈಜ್ ಎಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂದೇ ಅದ.
ಎಲ್ಲ ಒಂದು ಸೇಮ್ ರೀ.
ಎಲ್ಲ ಸೇಮ್.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ನೀವಿಬ್ಬರೂ ಸೇರಿ ಒಂದೇ ಥರ ಇದ್ದೀರಲ್ಲ, ಇದಕ್ಕೋಸ್ಕರ ನಿಮ್ಗೆ ಈಗಾಗಲೇ ಯಾವುದಾದ್ರೂ ಸಿನಿಮಾಗಳು, ಆಮೇಲೆ ಯಾವುದಾದ್ರೂ ಬೇರೆ ಬೇರೆ ಅವಕಾಶಗಳು ಏನಾದರೂ ನಿಮಗೆ ಬಂದಿದೆಯಾ?
ಸಿನಿಮಾ ಒಳಗೆ ಬಂದಿದ್ದೀವಿ ರೀ.
ಯಾವುದು?
ಫಸ್ಟ್ ರೀ ಶ್ರೀ ರೇಣುಕಾದೇವಿ ಯಲ್ಲಮ್ಮ ಮಹಾತ್ಮೆ ಐತ್ರಲ್ಲ ಸರ್, ಅವಾಗ ಬಂದಿತ್ತು ರೀ.
ಹೌದೌದು. ಹಾಂ
ಮತ್ತು ಇದು ಫಸ್ಟ್ ರ್ಯಾಂಕ್ ರಾಜು ಐತ್ರಲ್ಲ ಸರ್, ಅದ್ರಾಗ ಬಂದಿತ್ತು ರೀ.
ಹಾಂ. ಇದು ಯಾಕೆ ನೀವು ಮಾಡಲಿಲ್ಲ?
ಅಂದ್ರೆ ಆಗ ಕಿವಿ ನಂದು ಆಪರೇಷನ್ ಇತ್ತು ರೀ,
ಸರ್ ಇವ್ರದ್ದು
ಹಾಂ.
ಅದಕ್ಕೆ ಹೋಗೋದಾಗಿಲ್ಲ ರೀ.
ಸೊ ಅವಕಾಶಗಳು ಬಂದಿತ್ತು, ಆದರೆ ನಿಮ್ಮ ಹೆಲ್ತ್ ಕಂಡೀಷನ್ ಸರಿ ಇರಲಿಲ್ಲ ಅಂಥೇಳಿ ನೀವು ಹೋಗಲಿಲ್ಲ.
ಹೋಗಿಲ್ಲ.
ಓಕೆ, ಅದನ್ನು ಬಿಟ್ಟು ನೀವು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ದೀರಲ್ಲ, ನಾನು ನೋಡಿದ್ದೀನಿ, ಅದಕ್ಕೆ ಹೇಳಿದೆ.
ಹಾಂ, ಮಾಡಿದ್ದಾರೆ.
ಅಂದ್ರೆ ಮಲ್ಲು ಮಲ್ಲು ಜಮಖಂಡಿ ರೀ,
ಜಂಪ್
ಹ್ಞೂ
ಅವ್ರ ವಿಡಿಯೋದಾಗ ಮೂರು ಮಾಡಿದೀವಿ ರೀ. ಮತ್ತು ನಿಂಗರಾಜ್ ಶಂಗಾಡಿ ಅಂತ ಇದಾರಲ್ಲ ರೀ, ಅವ್ರ ಮೂವಿದಾಗ ಒಂದು ಮಾಡಿದೇವೆ ರೀ.
ಹ್ಞೂ ಓಕೆ, ಈಗ ಅದನ್ನು ನಿಮಗೆ ಯಾವ್ದಾರು ಅವಕಾಶಗಳು ಬಂದರೆ ನೀವು ಹೋಗ್ತೀರಿ, ಮಾಡ್ತೀರಿ?
ಹಾಂ, ಮಾಡ್ತೀವಿ ರೀ.
ಮಾಡ್ತೀರಿ.
ಹಾಂ.
ಏನು ನಿಮ್ಮ ಮುಂದೆ ಏನು ಆಸೆ ಏನದ ಅಂದರೆ, ಲೈಕ್ ನಿಮ್ಮದು ನಿಮ್ಮ ಗುರಿ ಏನದ?
ಗುರಿ.
ಈ ಕಲಿಯೋದೆಲ್ಲ ಮುಗಿದ ಮೇಲೆ ನೀವು ಮುಂದೆ ಏನೋ ಒಂದು ಗುರಿ ಇಟ್ಕೊಂಡು?
ನಮ್ಗೆ ಇಷ್ಟ ಅಂತ ಅಂತ ಗುರಿ ಇಲ್ರಿ ಸರ್.
ಹಾಂ.
ಯಾಕಂದ್ರೆ ಏನಂದ್ರೆ ನಾವು ಈಗ ಅಂದ್ರೆ ನಾವು ಸಂಜೆ ಹೊತ್ತು ಅಂದ್ರೆ ಮೊಬೈಲ್ ಬಿಟ್ಟರೆ ಒಂದು ತಾಸು ಬುಕ್ಕ ಓದ್ತೀವಿ ರೀ.
ಹ್ಞೂ ಓಕೆ.
ಆದ್ರೆ ಆಧ್ಯಾತ್ಮಿಕ ಬದುಕು ಬುಕ್ ಓದ್ತೀವಿ ರೀ. ಆ ಬುಕ್ದಾಗ ನಾವು ಪ್ರತಿಯೊಂದು ಬುಕ್ದಾಗ ಓದಂದ್ರೆ ನಿನ್ನ ಇಚ್ಛೆ ಅಂತ ಬದುಕು ನಡೆಯಂಗಿಲ್ಲ, ದೇವ್ರ ಇಚ್ಛೆ ಅಂತ ಬದುಕು ನಡೀತದೆ ಅಂತ ಹೇಳ್ಯಾರ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಇಚ್ಛೆ ಒಳಗೆ ನಾವು ಏನೂ ಇಟ್ಕೊಂಡಿಲ್ಲ ರೀ.
ಬಟ್ ಅದು ಸತ್ಯ ಇಲ್ಲ ಅಂತಲ್ಲ. ಅಟ್ಲೀಸ್ಟ್ ಒಬ್ರಿಗೆ ಒಂದು ಗುರಿ ಅಂತ ಏನಾದರೂ ಇರ್ತದೆ. ನಾಳೆ ನಾವು ಹಿಂಗೆ ಮಾಡಬೇಕು, ಇದನ್ನು ಮಾಡಬೇಕು, ಅದಕ್ಕೆ ಬಿಸ್ನೆಸ್ ಮಾಡಬೇಕು ಅಥವಾ ಏನೋ ಒಂದು ಸಾಧನೆ ಮಾಡಬೇಕು ಅಂಥೇಳಿ ಏನಾರು ಒಂದು ಇದ್ದೇ ಇರ್ತದೆ.
ಅಂದ್ರೆ ನಮ್ಮ ಅಂದ್ರೆ ಸಾಧನೆ ಮಾಡ್ಬೇಕು ಅನ್ನೋದು ಐತ್ರಿ. ಅವಕಾಶಗಳು ಸಿಕ್ಕರೆ ಸಾಧನೆ ಮಾಡ್ಬೋದು ರೀ.
ಅದು ಯಾವ ವಿಭಾಗದೊಳಗೆ ಸಾಧನೆ ಮಾಡ್ಬೇಕಂತಾರೆ?
ಅಂದ್ರೆ ಫಿಲ್ಮ್ ಇಂಡಸ್ಟ್ರಿ ಇಂಡಸ್ಟ್ರಿ ಒಳಗೆ ಭಾಳ ಸಾಧನೆ ಮಾಡ್ಬೇಕು ಅನ್ನೋದು ಐತ್ರಿ.
ಓಕೆ, ಸಿನಿಮಾ ಒಳಗೆ ಮಾಡೋ ಆಸಕ್ತಿ ಜಾಸ್ತಿ ಅದ ನಿಮ್ಗೆ?
ಹಾಂ, ಸಾಕು ಆಸಕ್ತಿ ಅದ್ರಾಗ ಜಾಸ್ತಿ ಐತ್ರಿ. ಅದ್ರಾಗ ಅವಕಾಶ ಸಿಕ್ಕರೆ ಮಾಡ್ತೀವಿ ರೀ.
ಹಾಂ, ಮಾಡ್ತೀರಿ.
ಹಾಂ.
ಓಕೆ, ನಿಮ್ಮ ಫ್ಯಾಮ್ಲಿ ಎಲ್ಲ ಎಷ್ಟು ಜನ, ಏನು ಕತೆ ನೀವು ಮನೆಯೊಳಗೆ?
ನಮ್ಮ
ಅಂದ್ರೆ ನಾವು ಅಕ್ಕಗಳು ಮೂರು ಮಂದಿ ಇದೀವಿ ರೀ, ಅಣ್ಣಗಳು ಮೂರು ಮಂದಿ ಇದಾರೆ, ನಾವಿಬ್ರು ಎಂಟು ಜನ
ಹಾಂ,
ಲಾಸ್ಟ್
ಟೋಟಲ್ ನಿಮ್ಮ ಪಪ್ಪ ಮಮ್ಮಿಗೆ ಎಷ್ಟು ಜನ ಮಕ್ಕಳು ನೀವು?
ಅದೀವಿ ಟೋಟಲ್ ರೀ. ಎಂಟು ಜನ ರೀ.
ಎಂಟು ಜನ. ಅದರಲ್ಲಿ ನೀವು ಇಬ್ಬರೇ ಹಿಂಗಿದ್ದೀರಿ, ಉಳಿದವರೆಲ್ಲ ಮತ್ತೆ ಬೇರೆ ಬೇರೆ ಥರ.
ಹಾಂ ರೀ. ಹಾಂ, ನಾವಿಬ್ರು ಹಂಗೆ ಅದೀವಿ ರೀ. ಬೇರೆ ಬೇರೆ ಅದಾರ. ಹಾಂ ರೀ.
ನೀವು ಮಾತ್ರ ಟ್ವಿನ್ಸ್.
ಹಾಂ ರೀ. ಅಂದ್ರೆ ಫಸ್ಟ್ ರೀ ನಮ್ಮ ಅಪ್ಪ ನಮ್ಮ ಅಕ್ಕ ರೀ.
ಬಟ್ ನಿಮ್ಮ ಹಾಂ
ಅಂದ್ರೆ ನಮ್ಮ ಅಪ್ಪನ ಅಪ್ಪಗೆ ಇಲ್ಲನ್ರಿ, ಅವ್ರಿಬ್ರು ಟ್ವಿನ್ಸ್, ಒಂದು ಹೆಣ್ಣು ಒಂದು ಗಂಡ ರೀ.
ಹಾಂ ಹಾಂ ಅವರು ಹಾಗೆ ಇದ್ದರು.
ಅವ್ರ ಬಳಕ ನಾವಿಬ್ರು ಟ್ವಿನ್ಸ್ ರೀ. ಅವ್ರು ಹಂಗೆ ಇದ್ದಿದ್ದಿಲ್ಲ ರೀ, ಬೇರೆ ಬೇರೆ.
ಹಾಂ, ಬೇರೆ. ನೀವು ಮಾತ್ರ ಸೇಮ್ ಸೇಮ್ ಅದಿರಿ ಇಬ್ಬರು.
ಹಾಂ. ಅವ್ರಂದ್ರೆ ಅವ್ರು ಬಾಂಬೆದಾಗಿದ್ರು ಒಬ್ರು, ಒಬ್ರು ಇಲ್ಲೇ ಕುಳ್ಳಾಗಿದ್ರಿ. ನಮ್ಮ ಅಪ್ಪಾರು ಕುಳ್ಳಾಗಿದ್ರಿ, ಅವ್ರು ಬಾಂಬೆದಾಗಿದ್ರಿ.
ಹ್ಞೂ ಓಕೆ.
ಅಂದ್ರೆ ಅಲ್ಲಿ ಅವ್ರ ಅಣ್ಣ ಅವ್ರ ಮಕ್ಳು ಅಲ್ಲಿ ಬಾಂಬೆದಾಗ ರೀ ಇದನ್ನ ಮಾಡ್ತಾರೆ, ಆಟೋ ಹೊಡಿತಾರೆ, ಇದನ್ನ ಮಾಡ್ತಾರಲ್ಲ ರೀ,
ಹ್ಞೂ ಹ್ಞೂ
ಟ್ಯಾಕ್ಸಿ ರೀ.
ಟ್ಯಾಕ್ಸಿ ಹೊಡಿತಾರೆ. ಅದಕ್ಕೆ ಅವ್ರು ಅಲ್ಲಿದ್ರಿ, ಇವ್ರು ಇಲ್ಲಿದ್ರಿ. ನಾವಿಬ್ರು ಲಾಸ್ಟ್ ಅವಳಿ ಜವಳಿ ನಾವು ಲಾಸ್ಟ್ ಹುಟ್ಟಿದೀವಿ ರೀ ಕಾಡಸಿದ್ದೇಶ್ವರ ಜಾತ್ರೆಗೆ ರೀ.
ಓಕೆ.
ಹಿಂಗಾಗಿ ಆ ಸಣ್ಣಂದಿರ್ತಂದ ಏನು ಅವ್ರು ಒಂದೇ ಡ್ರೆಸ್ ಒಂದೇ ಇದನ್ನ ಮಾಡ್ಕೋತೇನು ಬಂದ್ರಲ್ಲ ರೀ, ಇದು ಹಂಗೆ ಮುಂದುವರ್ಕೋತಾನೆ ಬಂದೈತೆ ರೀ.
ಹ್ಞೂ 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 ಹ್ಞೂ
ಮತ್ತು ಒಂದು ಎಷ್ಟು ಚೇಂಜ್ ಆದರೂ ನಾವು ಹೊರಗೆ ಬರಂಗಿಲ್ಲ ರೀ. ಅಂದ್ರೆ ಪೈಲ್ ನಾವೆಲ್ಲ ರೆಡಿ ಹಾಕಿವ್ರಿ.
ಹಾಂ.
ರೆಡಿ ಆಗಿ ಕಾಂಡಾಳಿ ಹೆಂಗೆ ನೋಡ್ತಾರಲ್ಲ ಹಂಗೆ ನಮ್ಮ ಮುಖಗಳು ನೋಡ್ಕೋತೀವಿ ನಾವು ರೀ. ಅದು ಏನಾರ ಚೇಂಜ್ ಆಗೈತನ ಆತ್ರಿ.
ಓಕೆ. ಹಾಂ ಹಾಂ ಹಾಂ
ಏನಾರ ಚೇಂಜ್ ಆಗೈತಂದ್ರೆ ಅದನ್ನ ಸರಿಪಡಿಸ್ಕೊಳ್ಳೋದು ರೀ.
ಹಾಂ.
ಮತ್ತು ಏನು ಒಂದು ಏನಾರ ಕಡಿಮೆ ಬಿತ್ತಂದ್ರೆ ಹೊರಗೆ ಬರಂಗಿಲ್ಲ ರೀ. ಸುಮ್ಮನೆ ಎಲ್ಲ ತೆಗೆದಿಟ್ಟು ಸುಮ್ಮನೆ ಮನ್ಯಾಗ ಕುಂಡ್ರೋದು ರೀ.
ಸೊ ಒಂದು ಸ್ವಲ್ಪ ಡ್ರೆಸ್ ಕೋಡ್ ಆಗಲಿ, ನಿಮ್ಮ ನಿಮ್ಮದು ಹಾವಭಾವ ಯಾವುದೂ ಚೇಂಜ್ ಆಗಂಗಿಲ್ಲ ಅಂತ ಹೇಳ್ತಿದ್ದೀರಿ.
ಹಾಂ ಹಾಂ, ಇಲ್ಲ ರೀ, ಆಗಂಗಿಲ್ಲ ರೀ.
ನೀವು ಹಿಂಗೆ ಹೊರಗಡೆ ಬಂದಿರ್ತೀರಲ್ಲ, ಭಾಳ ಜನ ನಿಮ್ಗೆ ಕೇಳ್ತಾರಲ್ಲ, ಹೆಂಗಿದೆ, ಹೆಂಗೆ ಪಾಸಿಬಲ್ ಅಂಥೇಳಿ.
ಹಾಂ, ಕೇಳ್ತಾರೆ. ಹಾಂ.
ಸೊ ನಿಮ್ಗೆ ಏನು ಆನ್ಸರ್ ಮಾಡ್ತೀರಿ ನೀವು ಅವ್ರಿಗೆ?
ಅವ್ರು ಏನು ಕೇಳ್ತಾರೆ ಅದಕ್ಕೆ ಆನ್ಸರ್ ಮಾಡ್ತೀವಿ ರೀ.
ಹ್ಞೂ.
ಇಷ್ಟ ಅಂತ ಏನಿಲ್ಲ ರೀ.
ಹ್ಞೂ
ಅಂದ್ರೆ ನಾವು ಹರಿಯಾಸ್ ಮೂರಕ್ಕೆ ಹೇಳ್ತೀವಿ ರೀ.
ಹ್ಞೂ
ಮೂರರ ಹಿಡಿದು ಸಂಜೆ ಆರು ತನಕ ರೀ, ಹರಿಯೋ ರೀ, ಮೂರು ತಾಸು ಪೂಜೆ ಮಾಡ್ತೀವಿ ರೀ.
ಬೆಳಗ್ಗೆ ಎವ್ರಿ ಡೇ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ನೀವು ಮೂರು ಗಂಟೆವರೆಗೂ ಪೂಜೆ ಮಾಡ್ತೀರಿ?
ಆರು ಗಂಟೆ
ಆರು ಗಂಟೆ ತನಕ.
ಆರು ಗಂಟೆವರೆಗೂ ಪೂಜೆ ಮಾಡ್ತೀರಿ? ಮೂರು ಗಂಟೆಯಿಂದ ಮೂರು ಗಂಟೆಗಳ ಕಾಲ ಪೂಜೆ.
ಹಾಂ. ಅಂದ್ರೆ ಹಾಂ ರೀ.
ಹಾಂ. ಮತ್ತು ರೀ ಸಂಜೆಗೆ ಏನೈತೆ ರೀ, ಒಂದು ತಾಸು ಪುಸ್ತಕ ಓದೋದು ರೀ.
ನೀವು ಮಲ್ಕೊಳ್ಳೋದು ಎಷ್ಟು ಗಂಟೆಗೆ?
ಹತ್ತು ಗಂಟೆಗೆ ರೀ.
ಹತ್ತು ಗಂಟೆಗೆ ರೀ.
ಹತ್ತು ಗಂಟೆಯಿಂದ ಮೂರು ಗಂಟೆಗೆ.
ಹ್ಞೂ.
ಮೂರು ಗಂಟೆಗೆ ಎದ್ದು ಬಿಡ್ತೀರಿ ಎವ್ರಿ ಡೇ, ಯಾವತ್ತೂ ಮಿಸ್ ಆಗಂಗಿಲ್ಲ.
ಹಾಂ ಹಾಂ. ಇಲ್ಲ ರೀ.
ಓಕೆ, ಈಗ ನೀವು ಹೇಳಿದ್ರಿ ಎಲ್ಲ same to same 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 ಅಂತೇಳಿ.
ಹಾಂ
ಇನ್ ಕೇಸ್ ಯಾಕಂದ್ರೆ ಹೆಲ್ತ್ ಇಶ್ಯೂಸ್ ಬಂದಾಗ, ಈಗ ಫಾರ್ ಎಕ್ಸಾಂಪಲ್ ಅದು ಅದಂತೂ ಹೇಳಿ ಕೇಳಿ ಬರೋಂಗಿಲ್ಲ.
ಹಾಂ
ಈಗ ನಾವೀಗ ಹೆಂಗೋ ನೀವು ಟ್ವಿನ್ಸ್ ಇದ್ರೂ ನೀವು ಹೆಂಗೋ ಅದನ್ನು ಈಗಿರ್ಬೋದು, ನೀವು ಹೆಂಗೆ ಬೇಕಂದ್ರೆ ನೀ ಹೆಂಗದಿ ನಾ ಹಂಗಿದ್ದೀನಿ, ನಾ ಹಂಗಿದ್ದೀನಿ, ನೀ ಹೆಂಗಿದಿ ಮಾತಾಡ್ಕೊಂಡಿರ್ಬೋದು.
ಹಾಂ ಹಾಂ
ಬಟ್ ಹೆಲ್ತ್ ಇಶ್ಯೂಸ್ ಬಂದಾಗ ಫಾರ್ ಎಕ್ಸಾಂಪಲ್ ಈಗ ನಿಮ್ಗೆ ಏನಾರು ಆಯಿತು ಅಂತಂದ್ರೆ, ಹೆಲ್ತ್ ಕಂಡೀಷನ್ ಏನೋ ವೇರಿಯೇಷನ್ ಆಯಿತು ಅಂತಂದ್ರೆ, ಸೊ ನೀವು ಹೆಂಗೆ ರಿಯಾಕ್ಟ್ ಮಾಡ್ತೀರಿ ಅದಕ್ಕೆ?
ಅಂದ್ರೆ ಹೆಲ್ತ್ ಬಂದರೆ ಇಬ್ಬರು ಕೂಡ್ಸೇ ಬರ್ತೈತೆ ರೀ. ಅದು ಊರಿನ ಆಗಿಲ್ಲ ರೀ, ಏನಾಗ ನಮ್ಮದು ಕೈ ಮುರಿದೈತಿ ಇಲ್ರಿ, ಅವಂದು ಎಡ್ಗೆಂದು ಮುರಿದೈತೆ ರೀ.
ಹಾಂ,
ನನಗೂ ಇಲ್ಲ ರೀ, ನನಗೂ ಜ್ವರ ಬರ್ತಾವೆ ರೀ, ಅವಂಗೂ ಜ್ವರ ಬರ್ತಾವೆ ರೀ. ಇಬ್ಬರು ಒಮ್ಮೆ ಆಸ್ಪತ್ರೆಗೆ ಹೋಗ್ತೀವಿ ರೀ. ಹೇಳಿ ಅಂದ್ರೆ ಇಬ್ರಿಗೆ ಬೇರೆ ಬೇರೆ ಬರಂಗಿಲ್ಲ ರೀ, ಇಬ್ಬರಿಗೆ ಕೂಡ್ಸೇ ಬರ್ತೈತೆ ರೀ.
ಇಲ್ಲಿವರೆಗೂ ಹೆಲ್ತ್ ಕಂಡೀಷನ್ನು ನಿಮಗೆ ಒಂದೇ ಥರ, ಇಬ್ರಿಗೂ ಒಂದೇ ಥರ ಒಮ್ಮೆ ಬರ್ತದೆ?
ಹಾಂ, ಒಮ್ಮೆ ಬರ್ತದೆ ರೀ.
ಯಾಕಂದ್ರೆ ಇಬ್ಬರು ಕೂಡ ಹನ್ನೆರಡು ತಿಂಗಳು ರೀ ತಣ್ಣೀರು ಜಳಕನ ನಮ್ದು ರೀ,
ಹ್ಞೂ,
ಹಾಂ ರೀ.
ಬಿಸ್ನೀರು ಮಾಡಂಗಿಲ್ಲ ರೀ.
ಬಿಸಿನೀರು ಜಾಗ ಮಾಡೋಂಗಿಲ್ಲ.
ಇಲ್ಲ ರೀ,
ಹಾಂ, ಎರಡೂ ತೋಟ ರೀ.
ಓಕೆ.
ಹಾಗಾಗಿ ಏನೇ ಬರತ್ತಂದ್ರೆ ಇಬ್ಬರಿಗೆ ಕುಡ್ಸ್ಯಾರ.
ಇಬ್ಬರೇ ಕೊಡ್ಸಿರಿ. ಇದುವರೆಗೆ ನಮಗೆ ಇವಂಗೆ ಬೇರೆ ನಮಗೆ ಬೇರೆ ಕಾಲಿನ ಬಂದಿಲ್ಲ ರೀ.
ಬಂದಿಲ್ಲ.
ಹ್ಞೂ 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 ಹ್ಞೂ. ಓಕೆ, ಈಗ ಒಂದು ಒಂದು ಕ್ವಶನ್ ಕೇಳ್ತೀನಿ ನಾನು ನಿಮ್ಗೆ. ಒಬ್ರು ಯಾರಿಗೋ ನೀವು ಏನೋ ಒಂದು ಗೌರ್ಮೆಂಟ್ ಆಫೀಸ್ ಒಳಗೋ ಅಥವಾ ಇನ್ನೇನೋ ಹೆಲ್ತ್ ಪ್ರಾಬ್ಲಮ್ ಆಗ ಏನೋ ಒಬ್ರು ಒಬ್ರು ಹೋಗಿರ್ತೀರಿ ಒಂದು ಹಾಸ್ಪಿಟ್ಲ್ಗೆ ಅಂತ ಅಂದ್ಕೊಳ್ಳೋಣ, ರೆಸಿಪ್ಟ್ ಮಾಡಿಸಿರ್ತೀರಿ.
ಹಾಂ,
ಇನ್ ಕೇಸ್ ನಿಮ್ಮ ಬದಲಿ ನೀವು ಹೋದ್ರೆ ಅಲ್ಲಿ ಅವ್ರು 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 ಏನಾರು ಗೊತ್ತಾಗ್ತದೆ ಅವ್ರಿಗೆ? ಏನೂ ಗೊತ್ತಾಗಂಗಿಲ್ಲ ಹಂಗಾದ್ರೆ.
ಇಲ್ಲ, ಗೊತ್ತಾಗಲ್ಲ.
ಇಲ್ಲ ರೀ, ಗೊತ್ತಾಗಂಗಿಲ್ಲ ರೀ.
ಹ್ಞೂ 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 ಹ್ಞೂ.
ಈ ಈ ಆಲ್ಮೋಸ್ಟ್ ಅಂದ್ರೆ ಇವನ್ ಆಧಾರ್ ಕಾರ್ಡ್ದಾಗ ಇದನ್ರಿ ಸಿಮ್ ಕಾರ್ಡ್ ನಾ ತೊಗೊಂಡೇನಿ ರೀ.
ಹಾಂ ಹಾಂ ಹಾಂ.
ಸಂತೋಷ್ ಹೆಸರು ರೀ, ಹೆಸರು ಸಂತೋಷ್ ರೀ, ನನ್ನ ಹೆಸರು ಸತೀಶ್ ರೀ. ಆದ್ರೆ ಹೆಬ್ಬಟ್ಟು ರೀ ಮತ್ತು ಪೇಸ್ ರೀ ಸಂತೋಷ್ ಬೆಣ್ಣೂರೊಳಗೆ ಬಂದಿತ್ತು ರೀ. ಬಂದು ಎರಡು ಸಿಮ್ ಕಾರ್ಡ್ ತೊಗೊಂಡಿದ್ದೀವಿ ರೀ.
ಹ್ಞೂ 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 ಹ್ಞೂ. ಓಕೆ, ಸೊ ಓಕೆ, ಈಗ ಈ ವಿಡಿಯೋನ ತುಂಬ ಜನ ನೋಡ್ತಿರ್ತಾರೆ ಆ್ಯಂಡ್ ಕೆಲವೊಂದು ಜನ ಹೇಳ್ತಿರ್ತಾರೆ, ಲೈಕ್ ಅಂದ್ರೆ ಇವರು ಒಂದೇ ಥರ ಇದ್ದಾರೆ ಇವ್ರು ಆಲ್ಮೋಸ್ಟ್. ಯಾಕಂದ್ರೆ ನಿಮ್ಮ ನಿಮ್ಮ ಆಸೆ ಆಕಾಂಕ್ಷೆಗಳು ಏನದಾವ ಹೇಳಿದ್ರೆ ಆ್ಯಂಡ್ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್, ನಿಮ್ಮ ಫ್ಯಾಮ್ಲಿ ಇನ್ನೊಂದು ಕ್ವಶನ್ ಕೇಳ್ಬೇಕು ನಾನು, ನಿಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಹೆಂಗೆ, ಲೈಕ್ ಆರ್ಥಿಕವಾಗಿ ಓಕೆ ಓಕೆನಾ ಅಥವಾ ಹೆಂಗೆ ಎಲ್ಲ ಥರ ಚಲೋ ಅದನಾ?
ಆರ್ಥಿಕ ಒಳಗೆ ಚಲೋ ಐತ್ರಿ.
ಎಲ್ಲ ಚಲೋ ಐತ್ರಿ.
ಎಲ್ಲ ಚಲೋ ಅದ.
ಅಂದ್ರೆ ಐದು ಎಕರೆ ಹೊಲ ಐತ್ರಿ, ನೀರಾವರಿ ಐತ್ರಿ.
ಹ್ಞೂ. ಓಕೆ.
ಮತ್ತು ಮೂರು ಮಂದಿ ದನಗಳು ಅದಾವ ರೀ. ಮೂರು ಮಂದಿ ದನಗಳಿಗೆ ರೀ ಒಬ್ರು ಎ ಆರ್ ಆಫೀಸ್ ಅದಾರ ರೀ.
ಹಾಂ.
ಎ ಆರ್ ಆಫೀಸ್ ದಗದ ಮಾಡ್ತಾರೆ ರೀ.
ಓಕೆ. ಹ್ಞೂ
ಒಬ್ರು ಏನೈತ್ರಿ ಮಾಲಿಂಗ್ಪುರದಾಗ ರೀ ಸರ್ ಅದಾರ ರೀ.
ಹ್ಞೂ
ಮತ್ತು ರೀ ಒಬ್ರು ಏನೈತ್ರಿ ಸ್ವಂತ ಗ್ಯಾರೇಜ್ ಐತ್ರಿ.
ಹ್ಞೂ
ಮತ್ತು ಅಕ್ಕಗಳು ಏನೈತ್ರಿ ಮೂರು ಮಂದಿ ಮದ್ವೆ ಮಾಡಿ ಕೊಟ್ಟೈತ್ರಿ. ಲಾಸ್ಟ್ ನಾ ಇಬ್ರು ರೀ.
ಹ್ಞೂ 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 ಹ್ಞೂ. Okay, thank you.